ಸಮಾಧಾನಕರ ಬಹುಮಾನ ಅಂತ ನಾನು 1,000 ರೂಪಾಯಿ ಗೌರವಧನ ಜಾಸ್ತಿ, ಸಹಾಯಕಿಯರಿಗೆ 750 ರೂಪಾಯಿ ಗೌರವಧನವನ್ನ ಜಾಸ್ತಿ ಮಾಡಿದ್ದಾರೆ.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಂದು ಮಾರ್ಚ್ 7 ನಮ್ಮ ರಾಜ್ಯದ ಬಜೆಟ್ ಘೋಷಣೆ ಕೂಡ ಆಯಿತು. ಸೊ ಅದರಲ್ಲಿ anganwadi ವರ್ಕರ್ಸ್ಗಳು ತುಂಬಾ ಆಸೆ ಹಾಗೂ ನಿರೀಕ್ಷೆ ಇತ್ತು ಅವರಿಗೆ, ಅವರ ಕೂಗು ಸರ್ಕಾರಕ್ಕೆ ಕೇಳುತ್ತೆ, anganwadi ವರ್ಕರ್ಸ್ಗಳ ಬೇಡಿಕೆಗಳಿಗೆ ಸ್ಪಂದಿಸುತ್ತೆ ಸರ್ಕಾರ ಅಂತ ಇತ್ತು. ಹಾಗೆ ಬಿಸಿ ಊಟ ಕಾರ್ಮಿಕರು ಸಹ ಅದೇ ನಿರೀಕ್ಷೆಯಲ್ಲಿದ್ದರು. ಸುಮಾರು 5 ದಿವಸಗಳ ಕಾಲ ಸತತವಾಗಿ ನಿರಂತರವಾಗಿ ಅವರ ಪ್ರತಿಭಟನೆ ಮಾಡ್ತಾನೆ ಬಂದರು. ಇಂದು ರಾಜ್ಯದ ಬಜೆಟ್ ಘೋಷಣೆ ಆದ ನಂತರ anganwadi ವರ್ಕರ್ಸ್ ಹಾಗೂ ಬಿಸಿ ಊಟದ ಕಾರ್ಮಿಕರು ಹೋರಾಟ ಮಾಡುತ್ತಿರುವ ಸ್ಥಳಕ್ಕೆ ಸಚಿವೆ ಆಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಬಂದು ಅವರಿಗೆ ಹೋರಾಟಗಾರ ಪರ ಮಾತುಗಳನ್ನಾಡಿದ್ದಾರೆ.
ಕರ್ನಾಟಕ ರಾಜ್ಯ anganvadi ನೌಕರರ ಸಂಘದ ವತಿಯಿಂದ ನಮ್ಮ ಹಕ್ಕು, ಅವರ್ ರೈಟ್ಸ್ ಏನು ಹೋರಾಟ, ನಾನು ಮಂತ್ರಿಯಾದಾಗಿಂದ ವರಲಕ್ಷ್ಮಿ ಅವರ ಹೋರಾಟವನ್ನ ನಾನು ತಮ್ಮೆಲ್ಲರಿಗೋಸ್ಕರ ಮಾಡ್ತಾ ಇರೋದು, ಅವರಾಗ್ಲಿ ಅವ್ರ ತಂಡದ ಎಲ್ಲರೂ ಮಾಡ್ತಾ ಇರೋದನ್ನ ನಾವೆಲ್ಲ ನೋಡಿದ್ದೀವಿ. ನನಗೆ ಅದ್ರ ಬಗ್ಗೆ ಕಾಳಜಿನೂ ಇದೆ. ಯಾಕಂತಂದ್ರೆ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ನನ್ನ anganwadiಯ ಕಾರ್ಯಕರ್ತರು, ಸಹಾಯಕಿಯರು ಇಲ್ಲಿ ಬಂದಿದ್ದೀರಾ, ಬೆಂಗಳೂರಿಗೆ ಬಂದಿದ್ದೀರಾ. ಸರ್ಕಾರದ ಕಣ್ಣನ್ನ ತೆರೆಸ್ಲಿಕ್ಕೆ, ಸರ್ಕಾರದ ಕಿವಿ ಕೇಳಿಸೋ ರೀತಿ ತಾವು ಪ್ರತಿಭಟನೆಯನ್ನ ರಾಜ್ಯದ ಮೂಲೆ ಮೂಲೆಯಲ್ಲೂ ಮಾಡಿದ್ದೀರಾ ಮತ್ತು ನಿರಂತರವಾಗಿ ಫ್ರೀಡಂ ಪಾರ್ಕ್ನಲ್ಲಿ ಕೂಡ ಮಾಡಿದ್ದೀರಾ. ಇವತ್ತು ನಮಗೆ ಸಮಾಧಾನಕರ ಬಹುಮಾನ ಅಂತ ನಾನು ಹೇಳ್ಬೋದು. ಯಾಕಂತಂದ್ರೆ ನಿಮ್ಮ ನಮ್ಮೆಲ್ಲರ ಹೋರಾಟನೇ ಅಂತ ಹೇಳ್ಬೋದು. ಇವತ್ತು ನಾನು ಮಂತ್ರಿಯಾಗಿ ನಿಮ್ಮನ್ನ ಪ್ರತಿನಿಧಿಸ್ತಾ ಇದ್ದೀನಿ, 35 ಲಕ್ಷ ಮಕ್ಕಳನ್ನ ಪ್ರತಿನಿಧಿಸ್ತಾ ಇದ್ದೀನಿ. ನಿಮ್ಮ ನಮ್ಮ ಹೋರಾಟಕ್ಕೆ ಒಂದು ಸಮಾಧಾನಕರ ಬಹುಮಾನ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕಾರ್ಯಕರ್ತರಿಗೆ 1,000 ರೂಪಾಯಿ ಗೌರವಧನ ಜಾಸ್ತಿ ಮತ್ತು ಅದೇ ರೀತಿ ಸಹಾಯಕಿಯರಿಗೆ 750 ರೂಪಾಯಿ ಗೌರವಧನವನ್ನ ಜಾಸ್ತಿ ಮಾಡಿದ್ದಾರೆ, ಇವತ್ತು ಘೋಷಣೆ ಮಾಡಿದ್ದಾರೆ. ನಮ್ಮ ಒಂದು ಬೇಡಿಕೆ ಕೋರಿಕೆ ಏನಿತ್ತು ಅಂತಂದ್ರೆ 2,000 ರೂಪಾಯಿಯನ್ನ ಜಾಸ್ತಿ ಮಾಡಿ 1,500 ಸಹಾಯಕಿಯರಿಗೆ ಕೊಡಿ ಅಂತ ನಮ್ಮ ಬೇಡಿಕೆ ಇತ್ತು. ಆಗ್ಲಿ, ಆದ್ರೆ 2017ರಲ್ಲೂ ಕೂಡ siddaramaiah ಸಾಹೇಬ್ರೆ ಮುಖ್ಯಮಂತ್ರಿ ಇದ್ದಾಗ ನಮ್ಮ ಗೌರವಧನ ಹೆಚ್ಚು ಮಾಡಿದ್ರು. ಈಗ 2025ರಲ್ಲಿ ಮತ್ತೆ ಅವರೇ ಮುಖ್ಯಮಂತ್ರಿ ಆದಾಗನೇ ನಮ್ಮ ಗೌರವಧನ ಹೆಚ್ಚಾಗಿದೆ. ನಾವು ಯಾವತ್ತಿದ್ರೂ ಕೂಡ ನಿರಾಶಾದಾಯಕವಾದಂಥ ಇದಕ್ಕೆ ಹೋಗೋದು ಬೇಡ. ನಮ್ಮ ಹೋರಾಟ ನಿಮ್ಮ ಹೋರಾಟ ಅಂತೂ ನಿರಂತರವಾಗಿದೆ. ಖಂಡಿತವಾಗ್ಲೂ ನಾವೇನು ನಿಮಗೆ ಭಾಷಣ ಕೊಟ್ಟಿದ್ದೀವಿ, ನಾನು ಈ ಇಲಾಖೆಯ ಮಂತ್ರಿ ಇರುವಷ್ಟು ದಿನ ಕೂಡ ತಮ್ಮ ಬಗ್ಗೆ ಕಾಳಜಿಯನ್ನಾಗ್ಲಿ ತಮ್ಮ ಕೂಗನ್ನ ನಾನು ಅಲ್ಲಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀನಿ. ಮುಂಬರುವಂತ ದಿನದಲ್ಲಿ ಇನ್ನೂ ಒಂದೊಂದು ಸಾವಿರ ಜಾಸ್ತಿ ಮಾಡ್ಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡು ಗ್ರಾಚ್ಯುಟಿ ಬಗ್ಗೆ ಹೇಳ್ತಾ ಇದ್ರಿ, ಅದನ್ನ ಪ್ರಾಯೋಗಿಕವಾಗಿ, ಸಾಂಕೇತಿಕವಾಗಿ ನಾಳೆ ಮಹಿಳಾ ದಿನಾಚರಣೆ ಅಂಗವಾಗಿ ಮಾರ್ಚ್ 8ನೇ ತಾರೀಕು ನಾಳೆ ಅದನ್ನು ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಇನ್ನು ನಿಡ್ಗಂಟು ಬಗ್ಗೆ ತಾವೆಲ್ಲರೂ ನನಗೆ ಇದರಲ್ಲಿ ಹೇಳಿದ್ರಿ. ಬಜೆಟ್ ಸ್ವಲ್ಪ ಸಮಸ್ಯೆ ಇತ್ತು, ಈಗ ಬಜೆಟ್ ಎಲ್ಲ ಆಗಿ ಅದು ಎಲ್ಲ ಒಂದೊಂದಾಗಿ ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಅದು ಕೂಡ ಆದಷ್ಟು ಬೇಗ ಕ್ಲಿಯರ್ ಮಾಡಿಕೊಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದ್ರ ಜೊತೆಯಲ್ಲಿ LKG UKG ಅದು ನನ್ನ ಮಹತ್ವಾಕಾಂಕ್ಷೆಯ ಒಂದು ಕನಸಿನ ಕೂಸು. ತಮಗೆಲ್ಲರಿಗೂ ಗೊತ್ತಿದೆ, ಈಗ ಸಾಂಕೇತಿಕವಾಗಿ ಬೆಂಗಳೂರು ನಗರದಲ್ಲಿ 250 ಅಂಗನವಾಡಿಗಳಲ್ಲಿ LKG UKG government Montessori ನಮ್ಮ ಅಂಗನವಾಡಿಗಳನ್ನ ಮೇಲ್ದರ್ಜೆಗೆ ಏರಿಸಿ ಮಾಂಟೆಸರಿ ಅಂತ ಮಾಡಿದ್ದೀವಿ. ಯಾಕಂತಂದ್ರೆ 3 ವರ್ಷದ ಮೊದಲಿನ ಮಕ್ಕಳನ್ನ ಕೂಸಿನ ಮನೆಗೆ ಕರ್ಕೊಂಡು ಹೋಗ್ತಾರೆ, 4 ವರ್ಷದ ಮೇಲಿನ ಮಕ್ಕಳನ್ನ LKG UKG ಅಂತ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯವ್ರು ತಗೊಂಡು ಹೋಗ್ತಾರೆ. ಹಾಗಾದ್ರೆ ನಾವು ಅಂಗನವಾಡಿಯವ್ರು ಏನ್ ಮಾಡ್ಬೇಕು? ನಿಮ್ಮ ಹೋರಾಟನೂ ಬೇರೆ ಅಲ್ಲ, ನನ್ನ ಹೋರಾಟನೂ ಬೇರೆ ಅಲ್ಲ. ಯಾವುದೇ ಕಾರಣಕ್ಕೂ ನಮ್ಮ anganvadi ಮಕ್ಕಳನ್ನ ನಾವು ಬೇರೆ ಇಲಾಖೆಗೆ ಬಿಟ್ಟು ಕೊಡುವಂತ ಪ್ರಶ್ನೆನೇ ಇಲ್ಲ ಅನ್ನುವಂಥ ಮಾತನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಜೂನ್ನಿಂದ ನಾನು ನಿನ್ನೆ ಸುಮಾರು ಸಂಘಟನೆಗಳಾಗಿರ್ಬೋದು, ವರಲಕ್ಷ್ಮಿ ಅಕ್ಕನ ಹತ್ರ ನಾನು ಮಾತಾಡಿದ್ದೀನಿ. ಇದೇ 4-5 ದಿನದಲ್ಲಿ ಈ ಒಂದು LKG UKGಗೆ ಸಂಬಂಧಪಟ್ಟ ಹಾಗೆ ನಮ್ಮ ಇಲಾಖೆ ಮತ್ತು ಹೊರಗಡೆ ಇರ್ತಾರೆ. 13 ನಂತರ ನಾವು ಇಲಾಖೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಸಾಂಕೇತಿಕವಾಗಿ ಯಾವ ರೀತಿ ನಾವು ಪ್ರಾರಂಭ ಮಾಡಿದ್ವಿ ಬೆಂಗಳೂರಿನಲ್ಲಿ, ಅದೇ ರೀತಿ ಎಲ್ಲೆಲ್ಲಿ ನಮಗೆ ಅನುಕೂಲ ಇದೆ, ಸುಮಾರು 17,000 ಅಂಗನವಾಡಿಗಳನ್ನು ನಾವು ಗುರುತಿಸಿದ್ದೀವಿ ರಾಜ್ಯದಲ್ಲಿ. ಯಾಕಂದ್ರೆ ಮಾಂಟೆಸರಿಗಳು ಅಂತಂದ್ರೆ ಅದಕ್ಕೆ 2 ರೂಮ್ಗಳು ಬೇಕಾಗ್ತವೆ, ಕಲ್ತಂತ ನಮ್ಮ ಟೀಚರ್ಗಳು ಬೇಕಾಗಿರ್ತಾರೆ. ಸೊ ಈ ಎಲ್ಲ ಒಂದು ಅಂಶಗಳನ್ನ ಗಮನದಲ್ಲಿಟ್ಕೊಂಡು 17,000 ಚಿಲ್ಲರೆ ಅಂಗನವಾಡಿಗಳಲ್ಲಿ ನಾವು ಗೌರ್ಮೆಂಟ್ ಮಾಂಟೆಸರಿಗಳನ್ನ ಪ್ರಾರಂಭ ಮಾಡಬಹುದು. ಆ ಪ್ರಾರಂಭ ಮಾಡಲಿಕ್ಕೆ ನಾವು ಯಾವ ರೀತಿ ಕಾರ್ಯಪ್ರವೃತ್ತರಾಗಬೇಕು ಅನ್ನೋದಕ್ಕೆ ಚರ್ಚೆ ಮಾಡಲಿಕ್ಕೆ ನಾನು ಮುಂದಿನ ವಾರ ಮೀಟಿಂಗನ್ನು ಕರಿತೀನಿ. ಅದ್ರ ಬಗ್ಗೆನೂ ತಾವು ಯಾವುದೇ ಕಾರಣಕ್ಕೂ ಹೆದರಬೇಡಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಜೊತೆಯಲ್ಲಿ ಸರ್ಕಾರ ಇದೆ. ಅದಕ್ಕಿಂತ ಜಾಸ್ತಿಯಾಗಿ ನಿಮ್ಮ ತಂಗಿನೋ ಅಕ್ಕನೋ ಗೊತ್ತಿಲ್ಲ, ನಿಮ್ಮ ಜೊತೆ ನಾನಿದ್ದೀನಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ,
ಇದು ಅಪ್ಗ್ರೇಡೇಷನ್ ಸಮ್ಮರ್ ಹಾಲಿಡೇ ಆಗಿದೆ ಆದೇಶ 3 ಮಂತ್ಸ್ ಸಮ್ಮರ್ ಹಾಲಿಡೇ ಆಗಿದೆ. ಸೊ ಅಪ್ಗ್ರೇಡೇಷನ್ ಇನ್ನೂ ಬೀಳುತ್ತೆ ಒಳ್ಳೆ ಕೊಡುಗೆ.
ಸಮರ್ ಹಾಲಿಡೇ ಕೂಡ ಆಗಿದೆ ಅನ್ನೋದನ್ನ, ಅಪ್ಗ್ರೇಡೇಷನ್ ಮತ್ತು ಸಮರ್ ಹಾಲಿಡೇ ಆಗಿದೆ, ಅದು ನಾನು ಮರ್ತಿದ್ದೆ. ಒಂದ್ ತಿಂಗಳು ಸಮರ್ ಹಾಲಿಡೇ ತಮಗೆ ಸ್ಯಾಂಕ್ಷನ್ ಆಗಿದೆ. ಮತ್ತು ಅಪ್ಗ್ರೇಡೇಷನ್ ಬಗ್ಗೆನೂ ಮಿನಿ ಅಂಗನವಾಡಿಗಳು ಅಪ್ಗ್ರೇಡೇಷನ್ ಅನ್ನು ಆಗಿದೆ, ಅದನ್ನು ಕೂಡ ನಾನು ಹೇಳೋದು ಮರ್ತಿದ್ದೆ ವಿಷಯವನ್ನ ಅಕ್ಕನವ್ರು ನನಗೆ ನೆನಪಿಸಿದ್ದಾರೆ.
ಮಿನಿ anganvadi